ನಮಸ್ಕಾರ ಸ್ನೇಹಿತರೆ, ಬುದ್ದಿ ಬೆಳಗು ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದು ನಾವು ಜ್ಞಾನದ ಸಾಗರದಲ್ಲಿ ಮತ್ತೊಂದು ರೋಚಕ ಪಯಣವನ್ನು ಆರಂಭಿಸಲಿದ್ದೇವೆ. ನೀವು ನಿಮ್ಮ ಜ್ಞಾನವನ್ನು ಪರೀಕ್ಷಿಸಲು ಸಿದ್ಧರಾಗಿದ್ದೀರಾ? ಹಾಗಿದ್ರೆ ಬನ್ನಿ, ಈ ಜ್ಞಾನದ ಆಟದಲ್ಲಿ ಪಾಲ್ಗೊಳ್ಳಿ, ಕಲಿಯಿರಿ ಮತ್ತು ಜ್ಞಾನದ ಬೆಳಕನ್ನು ಎಲ್ಲೆಡೆ ಪಸರಿಸಿ. ನೆನಪಿಡಿ, ಇಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಕಲಿಯುವ ಉತ್ಸಾಹವೇ ನಿಜವಾದ ಗೆಲುವು. ನಮ್ಮ ಮೊದಲ ಪ್ರಶ್ನೆ ವಿಜ್ಞಾನ ಲೋಕದಿಂದ. ಬೆಳಕಿನ ವೇಗವನ್ನು ಮೊದಲು ನಿಖರವಾಗಿ ಅಳೆದ ವಿಜ್ಞಾನಿ ಯಾರು? ನಿಮ್ಮ ಆಯ್ಕೆಗಳು ಇಲ್ಲಿವೆ. A Isaac Newton, B Galileo Galilei, C Ole Romer, D Albert Einstein. ಸುಳಿವು: ಈ ವಿಜ್ಞಾನಿ ಗುರುಗ್ರಹದ ಚಂದ್ರಗಳನ್ನು ಅಧ್ಯಯನ ಮಾಡುವಾಗ ಬೆಳಕಿನ ವೇಗಕ್ಕೆ ಸಂಬಂಧಿಸಿದ ಮಹತ್ವದ ಸುಳಿವನ್ನು ಕಂಡುಕೊಂಡರು. ಸರಿಯಾದ ಉತ್ತರ ಸಿ ಓಲೆ ರೋಮರ್. 1676ರಲ್ಲಿ ಡ್ಯಾನಿಶ್ ಖಗೋಳಶಾಸ್ತ್ರಜ್ಞರಾದ ಓಲೆ ರೋಮರ್ ಅವರು ಗುರುಗ್ರಹದ ಚಂದ್ರ ಅಯೋ ಗ್ರಹಣವನ್ನು ವೀಕ್ಷಿಸುತ್ತಿದ್ದರು. ಭೂಮಿಯು ಗುರುವಿನಿಂದ ದೂರ ಸಾಗುತ್ತಿದ್ದಂತೆ ಗ್ರಹಣದ ಸಮಯ ಬದಲಾಗುತ್ತಿರುವುದನ್ನು ಅವರು ಗಮನಿಸಿದರು. ಇದರಿಂದ ಅವರು ಬೆಳಕು ಒಂದು ನಿರ್ದಿಷ್ಟ ದೂರವನ್ನು ಕ್ರಮಿಸಲು ನಿರ್ದಿಷ್ಟ ಸಮಯ ತೆಗೆದುಕೊಳ್ಳುತ್ತದೆ ಎಂಬ ತೀರ್ಮಾನಕ್ಕೆ ಬಂದರು. ಇದುವೇ ಬೆಳಕಿನ ವೇಗವನ್ನು ಅಳೆಯಲು ಮೊದಲ ವೈಜ್ಞಾನಿಕ ಪ್ರಯತ್ನವಾಗಿತ್ತು. ಗೆಲಿಲಿಯೋ ಪ್ರಯತ್ನಿಸಿದ್ದರಾದರೂ ಅವರ ಕಾಲದ ತಂತ್ರಜ್ಞಾನದಿಂದ ಅದು ಸಾಧ್ಯವಾಗಲಿಲ್ಲ. ನಿಮ್ಮ ಉತ್ತರ ಸರಿಯಾಗಿದ್ದರೆ ಅಭಿನಂದನೆಗಳು. ತಪ್ಪಾಗಿದ್ದರೆ ಚಿಂತೆ ಮಾಡಬೇಡಿ, ಹೊಸ ವಿಷಯ ಕಲಿತ ಖುಷಿ ನಿಮ್ಮದಾಗಲಿ. ಈಗ ಇತಿಹಾಸದ ಕಡೆಗೆ ಸಾಗೋಣ. ಭಾರತದ ಉಕ್ಕಿನ ಮನುಷ್ಯ ಎಂದು ಕರೆಯಲ್ಪಡುವ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರಿಗೆ ಸರ್ದಾರ್ ಎಂಬ ಬಿರುದನ್ನು ನೀಡಿದ್ದು ಯಾರು? A Mahatma Gandhi, B Jawaharlal Nehru, C ಬಾರ್ಡೋಲಿಯ ಮಹಿಳೆಯರು, ಡಿ ಸುಭಾಷ್ ಚಂದ್ರ ಬೋಸ್. ಸುಳಿವು: ಇದೊಂದು ರೈತ ಚಳುವಳಿಯ ಸಂದರ್ಭದಲ್ಲಿ ನೀಡಿದ ಗೌರವ ಸೂಚಕ ಬಿರುದು. ಸರಿಯಾದ ಉತ್ತರ ಸಿ ಬಾರ್ಡೋಲಿಯ ಮಹಿಳೆಯರು. 1928ರಲ್ಲಿ ಗುಜರಾತ್ನ ಬಾರ್ಡೋಲಿಯಲ್ಲಿ ನಡೆದ ರೈತ ಸತ್ಯಾಗ್ರಹದ ನಾಯಕತ್ವವನ್ನು ವಲ್ಲಭಭಾಯ್ ಪಟೇಲ್ ವಹಿಸಿದ್ದರು. ಬ್ರಿಟಿಷ್ ಸರ್ಕಾರ ವಿಧಿಸಿದ್ದ ತೆರಿಗೆಯ ವಿರುದ್ಧ ನಡೆದ ಈ ಚಳುವಳಿ ಸಂಪೂರ್ಣ ಯಶಸ್ವಿಯಾಯಿತು. ಪಟೇಲರ ದೃಢ ನಾಯಕತ್ವ ಮತ್ತು ಸಂಘಟನಾ ಚಾತುರ್ಯದಿಂದ ಪ್ರಭಾವಿತರಾದ ಅಲ್ಲಿನ ಮಹಿಳೆಯರು ಅವರಿಗೆ ಸರ್ದಾರ್ ಎಂದರೆ ನಾಯಕ ಅಥವಾ ಮುಖ್ಯಸ್ಥ ಎಂಬ ಬಿರುದನ್ನು ನೀಡಿ ಗೌರವಿಸಿದರು. ನಂತರ ಮಹಾತ್ಮ ಗಾಂಧೀಜಿ ಸೇರಿದಂತೆ ಇಡೀ ದೇಶ ಅವರನ್ನು ಇದೇ ಹೆಸರಿನಿಂದ ಕರೆಯಲು ಆರಂಭಿಸಿತು. ನೋಡಿ, ಜನರ ಪ್ರೀತಿಯೇ ಅದೆಂತಹ ದೊಡ್ಡ ಬಿರುದು! ಈಗ ನಮ್ಮ ರಾಜ್ಯ ಕರ್ನಾಟಕದ ಬಗ್ಗೆ ಒಂದು ಪ್ರಶ್ನೆ. ಕರ್ನಾಟಕದ ಕೋಗಿಲೆ ಎಂದು ಪ್ರೀತಿಯಿಂದ ಕರೆಯಲ್ಪಡುವ ಪ್ರಸಿದ್ಧ ಗಾಯಕಿ ಯಾರು? ನಿಮ್ಮ ಆಯ್ಕೆಗಳು: A B Jayamma, B S Janaki, C P Susheela, D Gangubai Hangal. ಸುಳಿವು: ಇವರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ವಿಶ್ವಖ್ಯಾತಿ ಪಡೆದವರು ಮತ್ತು ನಮ್ಮ ಹೆಮ್ಮೆಯ ಧಾರವಾಡದವರು.
ಸರಿಯಾದ ಉತ್ತರ ಡಿ ಗಂಗೂಬಾಯ್ ಹಾನಗಲ್. ಡಾಕ್ಟರ್ ಗಂಗೂಬಾಯ್ ಹಾನಗಲ್ ಅವರು ಕಿರಾನಾ ಘರಾನದ ಶ್ರೇಷ್ಠ ಗಾಯಕಿಯರಲ್ಲಿ ಒಬ್ಬರು. ಅವರ ಕಂಠಸಿರಿಯು ಎಂಥವರನ್ನು ಮಂತ್ರಮುಗ್ಧರನ್ನಾಗಿಸುತ್ತಿತ್ತು. ಸಮಾಜದ ಕಟ್ಟುಪಾಡುಗಳನ್ನು ಮೀರಿ ಸಂಗೀತ ಕ್ಷೇತ್ರದಲ್ಲಿ ಅವರು ಮಾಡಿದ ಸಾಧನೆ ಅಪಾರ. ಅವರಿಗೆ ಪದ್ಮಭೂಷಣ, ಪದ್ಮವಿಭೂಷಣ ಎಂತಹ ಅನೇಕ ಪ್ರಶಸ್ತಿಗಳು ಸಂದಿವೆ. ಅವರನ್ನು ಕರ್ನಾಟಕದ ಕೋಗಿಲೆ ಎಂದು ಕರೆಯುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಅವರ ಸಂಗೀತ ಇಂದಿಗೂ ಅಮರ. ಹೇಗನ್ಸುತ್ತಿದೆ ಸ್ನೇಹಿತರೆ, ಜ್ಞಾನದ ಪಯಣ ಖುಷಿ ಕೊಡ್ತಾ ಇದೆಯಾ? ನೆನಪಿಡಿ, ಪ್ರತಿ ಪ್ರಶ್ನೆಯು ಕೇವಲ ಪರೀಕ್ಷೆಯಲ್ಲ, ಅದೊಂದು ಹೊಸ ವಿಷಯವನ್ನು ಕಲಿಯುವ ಅವಕಾಶ. ನಿಮ್ಮ ಪ್ರಯತ್ನವನ್ನು ಎಂದಿಗೂ ನಿಲ್ಲಿಸಬೇಡಿ. ಸತತ ಪ್ರಯತ್ನವೇ ಯಶಸ್ಸಿನ ಮೆಟ್ಟಿಲು. ಬನ್ನಿ, ನಮ್ಮ ಪಯಣವನ್ನು ಮುಂದುವರಿಸೋಣ. ಸಾಮಾನ್ಯ ಜ್ಞಾನದ ಒಂದು ಪ್ರಶ್ನೆ: ಕಂಪ್ಯೂಟರ್ ಮೌಸ್ ಅನ್ನು ಕಂಡುಹಿಡಿದವರು ಯಾರು? ನಿಮ್ಮ ಆಯ್ಕೆಗಳು: A Charles Babbage, B Douglas Engelbart, C Steve Jobs, D Bill Gates. ಇದು ಸ್ವಲ್ಪ ಕಠಿಣ ಪ್ರಶ್ನೆ ಅನಿಸಬಹುದು, ಆದರೆ ಪ್ರಯತ್ನಿಸಿ. ಸುಳಿವು: ಇವರು ಕೇವಲ ಮೌಸ್ ಮಾತ್ರವಲ್ಲ, ಹೈಪರ್ಟೆಕ್ಸ್ಟ್ ಮತ್ತು ಗ್ರಾಫಿಕಲ್ ಯೂಸರ್ ಇಂಟರ್ಫೇಸ್ನಂತಹ ಕ್ರಾಂತಿಕಾರಿ ಪರಿಕಲ್ಪನೆಗಳಿಗೂ ಅಡಿಪಾಯ ಹಾಕಿದವರು. ಸರಿಯಾದ ಉತ್ತರ ಬಿ ಡಗ್ಲಸ್ ಎಂಗೆಲ್ಬಾರ್ಟ್. 1960ರ ದಶಕದಲ್ಲಿ ಡಗ್ಲಸ್ ಎಂಗೆಲ್ಬಾರ್ಟ್ ಅವರು ತಮ್ಮ ತಂಡದೊಂದಿಗೆ ಸೇರಿ ಕಂಪ್ಯೂಟರ್ ಜೊತೆ ಸಂವಹನ ನಡೆಸಲು ಸುಲಭವಾದ ಮಾರ್ಗವನ್ನು ಹುಡುಕುತ್ತಿದ್ದರು. ಆಗಲೇ ಅವರು ಎಕ್ಸ್ ಮತ್ತು Y position indicator for a display system ಎಂದು ಕರೆಯಲ್ಪಡುವ ಸಾಧನವನ್ನು ನಿರ್ಮಿಸಿದರು. ಅದರ ಹಿಂದಿದ್ದ ಸಣ್ಣ ಬಾಲದಂತಹ ವೈರ್ನಿಂದಾಗಿ ಅದನ್ನು ಮೌಸ್ ಎಂದು ಕರೆಯಲಾಯಿತು. ಇಂದು ನಾವು ಬಳಸುವ ಪ್ರತಿಯೊಂದು ಕಂಪ್ಯೂಟರ್ನಲ್ಲೂ ಅವರ ಈ ಆವಿಷ್ಕಾರದ ಪ್ರಭಾವ ಇದೆ. ಅದ್ಭುತ ಅಲ್ವೇ? ನಮ್ಮ ಕೊನೆಯ ಪ್ರಶ್ನೆ ತತ್ವಶಾಸ್ತ್ರ ಮತ್ತು ಸಾಹಿತ್ಯಕ್ಕೆ ಸಂಬಂಧಿಸಿದ್ದು. "An unexamined life is not worth living." ಪರೀಕ್ಷಿಸದ ಜೀವನವು ಬದುಕಲು ಯೋಗ್ಯವಲ್ಲ ಎಂಬ ಪ್ರಸಿದ್ಧ ಹೇಳಿಕೆಯನ್ನು ನೀಡಿದ ತತ್ವಜ್ಞಾನಿ ಯಾರು? A Plato, B Aristotle, C Socrates, D Alexander. ಇದು ಜಗತ್ತಿನ ಶ್ರೇಷ್ಠ ಚಿಂತಕರೊಬ್ಬರ ಮಾತು. ಸುಳಿವು: ಈ ತತ್ವಜ್ಞಾನಿ ತಮಗೇನು ತಿಳಿಯದಿಲ್ಲವೇ ತಮಗೆ ತಿಳಿದಿರುವ ಸತ್ಯ ಎಂದು ಹೇಳುತ್ತಿದ್ದರು ಮತ್ತು ಪ್ರಶ್ನೆಗಳನ್ನು ಕೇಳುವುದರ ಮೂಲಕ ಜ್ಞಾನವನ್ನು ಪಡೆಯಬೇಕು ಎಂದು ನಂಬುತ್ತಿದ್ದರು. ಸರಿಯಾದ ಉತ್ತರ ಸಿ ಸಾಕ್ರೆಟೀಸ್. ಗ್ರೀಕ್ ತತ್ವಜ್ಞಾನಿ ಸಾಕ್ರೆಟೀಸ್ ಅವರು ಈ ಮಾತನ್ನು ಹೇಳಿದ್ದರು. ಅವರ ಪ್ರಕಾರ ಕೇವಲ ತಿನ್ನುವುದು, ಮಲಗುವುದು ಮತ್ತು ದೈನಂದಿನ ಕೆಲಸಗಳನ್ನು ಮಾಡುವುದು ಜೀವನವಲ್ಲ. ನಮ್ಮ ಜೀವನ, ನಮ್ಮ ನಂಬಿಕೆಗಳು, ನಮ್ಮ ಮೌಲ್ಯಗಳು ಮತ್ತು ನಮ್ಮ ಜ್ಞಾನವನ್ನು ನಾವು ಸದಾ ಪ್ರಶ್ನಿಸುತ್ತಿರಬೇಕು, ಪರೀಕ್ಷಿಸುತ್ತಿರಬೇಕು. ಆತ್ಮಾವಲೋಕನ ಮತ್ತು ಸ್ವಯಂ ವಿಮರ್ಶೆ ಇಲ್ಲದ ಜೀವನಕ್ಕೆ ಅರ್ಥವಿಲ್ಲ ಎಂಬುದು ಅವರ ಬಲವಾದ ನಂಬಿಕೆಯಾಗಿತ್ತು. ಈ ಮಾತು ಇಂದಿಗೂ ನಮ್ಮೆಲ್ಲರಿಗೂ ದಾರದೀಪ ಅಲ್ವೇ? ಸ್ನೇಹಿತರೆ, ಇಂದಿನ ನಮ್ಮ ಬುದ್ಧಿ ಬೆಳಗು ಇಲ್ಲಿಗೆ ಮುಕ್ತಾಯವಾಗುತ್ತಿದೆ. ಈ ಕ್ವಿಜ್ನಲ್ಲಿ ಭಾಗವಹಿಸಿದ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನೀವು ಎಷ್ಟು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿದ್ದೀರಿ ಎನ್ನುವುದಕ್ಕಿಂತ ಎಷ್ಟು ಹೊಸ ವಿಷಯಗಳನ್ನು ಕಲಿತಿರಿ ಎಂಬುದು ಮುಖ್ಯ. ನಿಮ್ಮ ಜ್ಞಾನದ ಹಸಿವು ಹೀಗೆ ಸದಾ ಜೀವಂತವಾಗಿರಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಬುದ್ಧಿ ಬೆಳಗು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಮತ್ತಷ್ಟು ಉತ್ತಮ ವಿಡಿಯೋಗಳನ್ನು ಮಾಡಲು ಪ್ರೇರಣೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ಪ್ರಶ್ನೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ.
ಅಲ್ಲಿಯವರೆಗೆ ಕಲಿಯುತ್ತಾ ಇರಿ, ಬೆಳೆಯುತ್ತಾ ಇರಿ. ಧನ್ಯವಾದಗಳು, ವಂದನೆಗಳು.